Also along with this, ತುಂಬ ಖುಷಿ ಆಗ್ತಿದೆ. ನನ್ನ ಲ್ಯಾಬ್ ನೋಡಿದೆ, ತುಂಬಾ ಚೆನ್ನಾಗಿದೆ, especially for all the computer students. ಅದು ತುಂಬಾ ಮುಖ್ಯ. ಅದರ ಜೊತೆಗೆ ಒಂದು ಒಳ್ಳೆ ಬ್ಯಾಕಪ್ ಸಿಸ್ಟಮ್ ಕೊಟ್ಟಿದ್ದಾರೆ, so none of your work will get deleted now, so that is also important. I saw the chairs in the lab also, ತುಂಬ ಚೆನ್ನಾಗಿ ಕಾಣಿಸ್ತಿದೆ. I just want say a few words. ನಾನು BCom student actually. <laughs> ನಾನು ಕ್ಯಾಲ್ಕಟಾ ಯೂನಿವರ್ಸಿಟಿಯಿಂದ BCom ಮಾಡಿದ್ದೀನಿ, BCom honours ಮಾಡಿದ್ದೀನಿ. MBA ಮಾಡಬೇಕಂತ ತುಂಬ ಆಸೆ ಇತ್ತು, ಬಟ್ ಕಾಲೇಜಿಂದನೇ ನನ್ನ ಫಿಲ್ಮ್ ಜರ್ನಿ ಸ್ಟಾರ್ಟ್ ಆಗೋಯ್ತು ಸಮ್ how. But ನನ್ನ ಅಪ್ಪ ಅಮ್ಮ ತುಂಬ ಸ್ಟ್ರಿಕ್ಟಾಗಿ ಹೇಳಿದ್ದು ದಟ್ ಏನೋ ಮಾಡಿದರೆ I have to continue my education. ಇವತ್ತು ಕೂಡ ಅದು ನನಗೆ ಎಷ್ಟು ಹೆಲ್ಪ್ ಆಗಿದೆ ಅಂತ, ಪ್ರತಿ ಒಂದು ನನ್ನ ಲೈಫಲ್ಲಿ ಒಂದೊಂದು ಮೈಲ್ ಸ್ಟೋನ್ಸಲ್ಲಿ ಈ ಎಜುಕೇಷನ್ ನನಗೆ ಹೆಲ್ಪ್ ಮಾಡಿದ್ದಾರೆ. And I would like to tell all of you that please do focus on your studies. I know ತುಂಬ ಫ್ಯಾಮಿಲಿ ಡಿಸ್ಟ್ರಾಕ್ಷನ್ಸು, ಎಸ್ಪೆಷಲಿ ಗರ್ಲ್ಸ್ಗೆ ಮದುವೆ ಇದು ಅದೆಲ್ಲ ಸ್ಟಾರ್ಟ್ ಆಗಿಬಿಡುತ್ತೆ ನಿಮಗೆ ಈ ಕಾಲೇಜ್ ಎಂಡ್ ಆಗೋಷ್ಟ್ರೊಳಗು. Take your study seriously. ಅದು make yourself priority. ನಿಮ್ಮ ಹೆಲ್ತು, ನಿಮ್ಮ ಎಜುಕೇಷನ್ ಯಾವಾಗ ನಿಮಗೆ ಪ್ರಯಾರಿಟಿ ಆಗಿರಬೇಕು. ಲೈಫಲ್ಲಿ ಏನೋ ಒಂದು ಮಾಡಿದ್ರೂ you must make that your priority. And also empowerment and freedom comes with your, tell me what? True independence is financial independence. So ಆದಷ್ಟು try to get some work, some job that you do before you get married. Even ನಾನು ಗಂಡು ಮಕ್ಕಳು ಕೂಡ ಹೇಳ್ತಾ ಇದ್ದೀನಿ that love ಅದೆಲ್ಲ ಇದ್ದೇ ಇರುತ್ತೆ. I know that's also very important in life, but you must, you must, you must first of all ನಿಮ್ಮ ಕರಿಯರು, ನಿಮ್ಮ ಪ್ರಯಾರಿಟಿ, ನಿಮ್ಮ ಇಂಡಿಪೆಂಡೆನ್ಸ್, ನಿಮ್ಮ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್, ನಿಮ್ಮ ಹೆಲ್ತ್, ಇದೆಲ್ಲ ಆಗೋಗ್ಲಿ. ಆವಾಗ ನೋಡಿ ನಿಮಗೆ ಅಷ್ಟು ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗುತ್ತೆ. So please do focus on that first. And also I would like to say that ಇವತ್ತು ಗವರ್ಮೆಂಟ್ ಸ್ಕೂಲುಗಳಿಗೆ ಈ ಥರ ಕಂಪನಿಗಳನ್ನು ಹೆಲ್ಪ್ ಮಾಡಿ ಇಂಪ್ರೂವ್ ಮಾಡಿದ್ರೇ ನೀವು ಬೇರೆ ಪ್ರೈವೇಟ್ ಕಾಲೇಜಸ್ ಸ್ಟೂಡೆಂಟ್ಸ್ ಜೊತೆ ಕಂಪೀಟ್ ಮಾಡ್ಬೋದು, because infrastructure ತುಂಬಾ ಇಂಪಾರ್ಟೆಂಟ್. I know ತುಂಬ ಕಂಪನೀಸಿಂದ CSR initiatives ಇರುತ್ತೆ. ಇನ್ನೊಂದು ವಿಷಯ, ಉಪೇಂದ್ರ ಅವರು ಕೂಡ ಗವರ್ಮೆಂಟ್ ಸ್ಕೂಲಲ್ಲಿ ಓದಿದ್ದಾರೆ. ಸೊ ಯಾವಾಗ ನೀವು ಅನ್ಕೋಬಾರದು ದಟ್ ನೀವು ಹಿಂದೆ ಇದ್ದೀರಾ. The quality of your education is in your own hands. ನಿಮ್ಮ ಕೈಯಲ್ಲಿ ಇದೆ ಅದು. ನೀವು ನಿಮಗೆ ಕೊಟ್ಟಿರೋ ಆಪರ್ಚುನಿಟೀಸ್ ನೀವು ಯಾವ ಮಟ್ಟಕ್ಕೆ ನೀವು ಯೂಸ್ ಮಾಡ್ತೀರಾ ಅದು ನಿಮ್ಮ ಮೇಲೆ ಇದೆ. Doesn't matter where you are starting from, where you reach is important. You will reach heights, because ತುಂಬ ಜನ ಸಾಧನೆ ಮಾಡಿರೋರು ಇವತ್ತು, ತುಂಬ ಜನ ದೊಡ್ಡ ವ್ಯಕ್ತಿಗಳಾಗಲಿ, ಲೈಫಲ್ಲಿ ಸಕ್ಸಸ್ಫುಲ್ ಆಗಿರೋಲ್ಲಿ ತುಂಬ ಚಿಕ್ಕ ಚಿಕ್ಕ ಜಾಗದಿಂದ ಬಂದಿದ್ದಾರೆ. ಅವರು ತುಂಬ ಸಕ್ಸಸ್ಫುಲ್ ಆಗಿದ್ದಾರೆ. ಆ್ಯಂಡ್ ತುಂಬ ದೊಡ್ಡ ಕಾಲೇಜಸ್ಸಿಂದನೂ ತುಂಬ ಜನ ಹಾಳಾಗಿದ್ದಾರೆ. So don't ever think that ನಾನು ಈ ಜಾಗದಿಂದ ಬಂದಿದ್ದೀನಿ ನನಗೆ. You must, you must, you must do your best. Focus on your health.
ಒಂದೇ ರೀತಿ focus on your studies right now, ಎಲ್ಲ ಚೆನ್ನಾಗಾಗುತ್ತೆ. Yesterday was his birthday. ಇವತ್ತು ಉಪೇಂದ್ರ ಮೂವಿ ರಿಲೀಸ್ ಆಗಿದೆ. ಆ ಗಲಾಟೆಯಿಂದ ಇಲ್ಲಿ ನಾನು ಬಂದಿದ್ದೀನಿ just to meet you all. ತುಂಬ ಖುಷಿ ಆಗ್ತಿದೆ. ಅವ್ರದ್ದು UI movie release ಆಗ್ತಿದೆ ಆದಷ್ಟು ಬೇಗ ಅಕ್ಟೋಬರ್ನಲ್ಲಿ, ನೀವೆಲ್ಲರೂ ನೋಡಿ. ನನ್ನ ಚಿತ್ರ ಕೂಡ ಉಗ್ರಾವತಾರ್ ಬರ್ತಿದೆ. ಒಂದು ಪೊಲೀಸ್ ಆಫೀಸರ್ ಪಾತ್ರ ಮಾಡಿದ್ದೀನಿ ಫಸ್ಟ್ ಟೈಮ್. ಇಲ್ಲಿ ಮ್ಯಾಮ್ ಇದ್ದಾರೆ. ಸೊ ನಮ್ಗೆ ಅವ್ರಿಗಿಂತ ಇನ್ಸ್ಪೈರ್ ಆಗಿ, ಆ್ಯಂಡ್ ಇತ್ತೀಚೆಗೆ also there is a lot of crime against women. ಅದನ್ನು ಒಂದು ಒಳ್ಳೆ ಎಂಪವರ್ಮೆಂಟ್, ವುಮೆನ್ ಎಂಪವರ್ಮೆಂಟ್ ಕಥೆ. ನೀವೆಲ್ಲರೂ ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. And God bless all of you. ಈಗಲೇ ನಾವು ನೆಕ್ಸ್ಟ್ ಮಂತ್ ನವರಾತ್ರಿ ಬರ್ತಿದೆ. ಸೊ ಎಲ್ರಿಗೆ ಆ ಹಬ್ಬದ ಅಡ್ವಾನ್ಸ್ಡ್ ವಿಶಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Study hard, do your best, believe in yourself. God bless you. I love you all. Thank you so much. ನಮಸ್ಕಾರ. Thank you.